ಮೂವತ್ತು ಜನ ಇರ್ತಕ್ಕಂಥ ಮಕ್ಕಳಿಗೆ ಎಸ್ ಸಿ ಪಿ ಹಣ ಖರ್ಚು ಮಾಡ್ತೀರಿ, ಅದೇ ಮುನ್ನ ಎಪ್ಪತ್ತು ಜನ ಮಕ್ಕಳಿಗೆ ಸಾಮಾನ್ಯ ಬಜೆಟಿಂದ ಮಾಡ್ತೀರಿ.
ಸಾಮಾನ್ಯ budget.
ನೀವು ಯಾಕೆ ಮಾಡಬಾರ್ದು? ಈ ಕೆಲಸಗಳನ್ನ ಸಾಮಾನ್ಯ ಬಜೆಟಿಂದ ಮಾಡಿ. ಈ ಉದ್ದೇಶ, ಮೂಲ ಉದ್ದೇಶ ಏನಿದೆ S C P T S P act, ಅದಕ್ಕೆ ಮಾತ್ರ ಈ ಹಣ ಬಳಸಿದ್ರೆ ಮಾತ್ರ. ತಮಗೆ ಗೊತ್ತಿರಲಿ, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಎರಡು ಎರಡು ಲಕ್ಷದ ತೊಂಬತ್ತೇಳು ಸಾವಿರದ ಇನ್ನೂರ ಎಂಬತ್ತೆಂಟು ಲಕ್ಷ ಕೋಟಿ ಖರ್ಚಾಗಿದೆ. ಈ ರಾಜ್ಯದಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಎಷ್ಟಿದೆ ಅಂತಂದರೆ ಒಂದು ಕೋಟಿ ನಾಲ್ಕು ಲಕ್ಷ ಇದೆ. ಒಂದು ಕೋಟಿ ನಾಲ್ಕು ಲಕ್ಷ ಇರ್ತಕ್ಕಂಥ ಈ ದಲಿತ ಸಮುದಾಯದಲ್ಲಿ ತೊಂಬತ್ತೆರಡು ಪರ್ಸೆಂಟ್ ಕೂಲಿ ಕಾರ್ಮಿಕರಿದ್ದಾರೆ, ಒಂದು ಪರ್ಸೆಂಟ್ ಮಾತ್ರ ಸರ್ಕಾರಿ ನೌಕರಿದ್ದಾರೆ. ಅವ್ರಿಗೆ ನೀವೇನು ಮಾಡಬೇಕು? ಆಮೇಲೆ ಭೂ ಭೂ ಒಡೆತನ ಯೋಜನೆ ಅಂತ ಇದೆ. ಆ ಬೂಡ ಏನು ತೊಂಬತ್ತೆಂಟು ನಲವತ್ತೆಂಟು ಪರ್ಸೆಂಟ್ ಈ ಕುರಿ ಕೃಷಿ ಕಾರ್ಮಿಕರಿದ್ದಾರೆ. ಅದರ ತೊಂಬತ್ತೆರಡರಲ್ಲಿ ಅವ್ರಿಗೆ ನೀವು ಭೂಮಿನ ತಂದು ಕೊಡಬೇಕು. ಸಾವಿರದ ನಾನ್ನೂರು ಕೋಟಿ ರೂಪಾಯಿ ಇವತ್ತು ಭೂ ಒಡೆತನ ಜೊತೆಲಿ ಡಿ ಸಿಗಳು ಅಪ್ರೂವ್ ಮಾಡಿರ್ತಕ್ಕಂಥ ಹಣ ಇಲ್ಲ. ನೀವು ಕೊಟ್ಟಿರೋದೆಷ್ಟು? ಐವತ್ತು ಕೋಟಿನೋ ಏನೋ ರಿಸರ್ವ್ ಮಾಡಿದಿರಿ ಈ ಒಂದು ಇದರಲ್ಲಿ ಬಜೆಟಲ್ಲಿ. ನೀವು ಅವರಿಗೆ ಆರ್ಥಿಕ ಸಬಲತೆ ಮಾಡಬೇಕಂದ್ರೆ ಭೂಮಿ ಕೊಡಿ. ಒಂದು ತಾಲೂಕಿಗೆ ಒಂದು ಪವರ್ ಇದು ಕೊಡ್ತೀರಿ, ಗಂಗಾ ಕಲ್ಯಾಣ ಯೋಜನೆ ಕೊಡ್ತೀರಿ. ಯಾವ ಎಮ್ ಎಲ್ ಎನೂ ರೆಕಮೆಂಡ್ ಮಾಡ್ತಾ ಇಲ್ಲ, ಯಾರಿಗಪ್ಪ ಕೊಡೋದು ಇವನ್ನ ಅಂತ. ಒಂದು ಬೋವಿ ನಿಗಮದಿಂದ ಒಂದು ಕಲ್ಯಾಣ, ಇದು ಕಲ್ ಗಂಗಾ ಕಲ್ಯಾಣ, ಎಸ್ ಸಿ ಅಂಬೇಡ್ಕರಿಂದ ಒಂದು ಗಂಗಾ ಕಲ್ಯಾಣ, ಆ ಈ ತಾಂಡಾದಿಂದ ಒಂದು ಕಲ್ಯಾಣ ಕೊಟ್ಟರೆ ಇಡೀ ತಾಲೂಕಿಗೆ ಎರಡು ಲಕ್ಷ ಮೂರು ಲಕ್ಷ ಇರ್ತಕ್ಕಂಥದ್ರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಜನಸಂಖ್ಯೆಗೆ ಒಂದು ಕೊಟ್ಟರೆ ಏನಾಗುತ್ತೆ ನಿಮಗೆ? ಈ ಹಣವನ್ನು ನೀವೇನು ಹನ್ನೊಂದು ಸಾವಿರದ ನಾನ್ನೂರು ಕೋಟಿ ಎರಡು ಮೊದಲು ತಗೊಂಡ್ರಿ, ಮತ್ತೆ ಹದಿನಾಲ್ಕು ಸಾವಿರ ಕೋಟಿ ಅಂತ ತಗೊಂಡಿದ್ದೀರಿ, ಆ ಮತ್ತೆ ಇದು ಹದಿನಾಲ್ಕು ಸಾವಿರದ ನಾನ್ನೂರ ನಲವತ್ತೆಂಟು ಕೋಟಿ ರೂಪಾಯಿನ ಏನು ಪ್ರಸ್ತಾಪ ಮಾಡಿದಿರಿ, ಆ ಹಣವನ್ನು ಅವರ ಒಂದು ಆರ್ಥಿಕ ಸಬಲತೆಯನ್ನು ಮಾಡಕ್ಕೆ ಮಾಡಿ, ಅವರ ಒಂದು ಶೈಕ್ಷಣಿಕ.
S C P S T P ಹಣವನ್ನು ಯಾವ್ಯಾವುದಕ್ಕಾಗಿ ಬಳಸಬಹುದು ಅಂತ ನಿಯಮ ಹೇಳೋದು?
ಹೌದು ಹೇಳುತ್ತೆ, ಬಡತನ ನಿರ್ಮೂಲನೆ, ಆರ್ಥಿಕ ಸ್ವಾವಲಂಬನೆ, ಶಿಕ್ಷಣ ಮತ್ತು ಆರ್ಥಿಕ ಅಸೆಟ್ ಬಿಲ್ಡಿಂಗ್ ಪರ್ಪಸ್.
ಬಡತನ ನಿರ್ಮೂಲನೆ, ಓಕೆ ಓಕೆ
ಈ ಪರ್ಪಸ್ಗೆ ಮಾತ್ರ ನೀವು ಮಾಡಬೇಕು. ಬಸ್ಸಲ್ಲಿ ಹೋಗೋದ್ರಿಂದ ನಿಮ್ಗೆ ಏನು ಆರ್ಥಿಕ ಸಬಲತೆ ಆಗುತ್ತೆ? ಬಸ್ಸಲ್ಲಿ ಹೋಗೋದ್ರಿಂದ ನಿಮ್ಗೆ ಏನೋ ಸಬಲತೆ ಆಗುತ್ತಾ? ಆಗೋದಿಲ್ಲ. ಅದಕ್ಕೆ ಅದೇ ಬದಲು ನೀವು ಭೂಮಿಯನ್ನು ಖರೀದಿ ಮಾಡಿ ಕೊಟ್ಟಿದ್ರೆ ಆರ್ಥಿಕ ಸಬಲತೆ ಆಗ್ತಿತ್ತು. ಇರ್ತಕ್ಕಂಥ ಏನು ಒಂದು ಎರಡು ಪರ್ಸೆಂಟ್ ಭೂಮಿ ಇದ್ದಾರೆ, ಒಂದು ಎಕರೆಯಿಂದ ಎರಡು ಎಕರೆ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಗಂಗಾ ಕಲ್ಯಾಣ ಕೊಟ್ಟಿದ್ರೆ ಅವ್ರದ ಒಂದು ಆರ್ಥಿಕ ಒಂದು ಸಬಲತೆ ಆಗ್ತಾ ಇತ್ತು. ಈಗ ಸ್ಕಾಲರ್ಶಿಪ್ ಎಲ್ಲ ಮಕ್ಕಳಿಗೆ ನಿಮ್ಮ ನಿಗಮಗಳಿಗೆ ಕೊಟ್ಟಿದ್ರಿ ಎಷ್ಟು?
ಆಯಿತು. ಈ ನಿಗಮಗಳಿಗೆ ಕಡಿಮೆ ದುಡ್ಡಿನ ವಿಷಯ ಪ್ರಶ್ನೆ ಬಂದಾಗ ನೋ ಪ್ರಶ್ನೆ ಬಂದಾಗ ಅವ್ರು ಮಾಡಿದ ಪ್ರತ್ಯಾರೋಪವನ್ನು ನೀವು ಒಪ್ಕೊಳ್ತೀರಾ?
ಏನಂತ ನನ್ನ ಹತ್ರ ಇದೆ, ನನ್ನ ನನ್ನ ಹತ್ರ ಇದೆ.
ಬೊಮ್ಮಾಯಿಯವ್ರ ಕಾಲದಲ್ಲಿ ಎಷ್ಟು ಕೊಟ್ಟಿದ್ರು ತೋರಿಸಿ, ಇಷ್ಟೇ ಆಗಿತ್ತಾ ಇಲ್ವಾ ಅಂತ.
ನಾವು ನಾನು ನಿಮಗೆ ಸ್ಟೇಟಸ್ ಕೊಡ್ತೀನಿ, ಏನು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೀನಿ. ನಮ್ಮ ಕಾಲದಲ್ಲಿ ಪ ಹಣ ಖರ್ಚಾಗಿರ್ತಕ್ಕಂಥದ್ದು ಎರಡು ಸಾವಿರದ ಹದಿನೆಂಟರಿಂದ ಹಿಡಿದು ಎರಡು ಸಾವಿರದ ಇಪ್ಪ ಇಪ್ಪತ್ತೆರಡು ಇಪ್ಪತ್ತ್ಮೂರವರೆಗೆ ತೊಂಬತ್ತಾರು ಪರ್ಸೆಂಟ್ ನಮ್ಮದು. ಈವನ್ ಇದು ಇದು ಕೊರೋನಾ ಇದ್ದ ಸಂದರ್ಭದಲ್ಲೂ ಕೂಡ ನಾವು ಹಣ ಖರ್ಚು ಮಾಡಿದ್ದೀವಿ.